ಭಾಳ ದಿವಸದಿಂದ ಕಂಡಂಥ ಕನಸು ನನಸಾಗಿದೆ. ನಾವು ಸುಮಾರು 2 ವರ್ಷದಿಂದ ಈ ಪ್ರಯತ್ನ ಮಾಡ್ತಾನೇ ಇದ್ದು ನಮ್ಮ ಕಾಳಭೈರವನ ಪ್ರತಿಷ್ಠೆಯನ್ನು. ಆದರೆ 3-4 ಸತಿ ಡೇಟ್ ಆಗಿ ಅದು ಪೋಸ್ಟ್ಪೋನ್ ಆಯಿತು. ಆದರೆ ಇವತ್ತು ಅದಕ್ಕೆ ಕಾಲ ಮುಹೂರ್ತ ಕೂಡ ಬಂದಿದೆ. ಭಾಳ ಸುದಿನವಾದ ದಿನ. ಕಾಳಭೈರವ ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಭಾಳ ಪವರ್ಫುಲ್ಲು. ಹಾಗಾಗಿ ನಮಗೆ ಮತ್ತು ಎಲ್ಲ ಜನತೆಗೆ ಇರುವಕ್ಕಂಥ, ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಇರುವಕ್ಕಂಥ ವಿಘ್ನಗಳೆಲ್ಲ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ನಮ್ಮ ಈ ದೇವಸ್ಥಾನ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ, ಇದು ಪುರಾತನವಾದ ದೇವಸ್ಥಾನ ಇದು. ಆದರೆ ಮತ್ತೆ ಇದನ್ನು ಶ್ರೀ ತಿರುಚಿ ಸ್ವಾಮಿಗಳು BDAಯಿಂದ ತಗೊಂಡು ಅವರು ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭಾಳಷ್ಟು ಮಾಡಿದ್ರು. ಅದಾದ ನಂತರ ಅವರು ನಾರಾಯಣ ಸ್ವಾಮಿಯವರಿಗೆ ಪೀಠಾಧ್ಯಕ್ಷ ಮಾಡಿ ಮತ್ತು ಅವರು ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡಿದ್ರು. ಇಲ್ಲಿ ಭಾಳಷ್ಟು ವಿಗ್ರಹಗಳು ಎಲ್ಲ ಚೆನ್ನಾಗಿತ್ತು. ಆದರೆ ಈಗ ಒಂದು 12 ವರ್ಷದಿಂದ ನಾವು ಏನಿದ್ದೀವಿ ನಮ್ಮ ಜೊತೆಯಲ್ಲಿ ನಮ್ಮ ಟೀಮು, ನಾನಾಗಿರ್ಬೋದು, ನರಸಿಂಹನ್ ಸಾರು ಅವರು ಕಾರ್ಯಾಧ್ಯಕ್ಷರು, ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು, ಮತ್ತು ನಮ್ಮ ಮಾಜಿ ಮೇಯರಾದ ಉಚ್ಚಪ್ಪನವರು ಅವರು ಉಪಾಧ್ಯಕ್ಷರು, ಮತ್ತು ಕೋಶಾಧ್ಯಕ್ಷರಾಗಿ ಶ್ರೀನಿವಾಸ್, ನಮ್ಮ ಹಿರಿಯರಾದ ಶ್ರೀನಿವಾಸ್ ಅವರು, ಮಾಜಿ ಕಾರ್ಪೊರೇಟ್ರು, BDA, ex BDA member, ಮತ್ತು ವೆಂಕಟೇಶ್ ಕಾರ್ಯದರ್ಶಿ ವಕೀಲರು, ಮತ್ತು ಉದಯ್ ಕುಮಾರ್ ಬಾಬುರವರು ಸಹ ಕಾರ್ಯದರ್ಶಿ, ಮತ್ತು ನಮ್ಮ ವಿಶ್ವನಾಥ್ ಅವರು, ಮತ್ತು ಇಲ್ಲಿ ನಮಗೆ ಮ್ಯಾನೇಜರಾಗಿ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕಾಂತರಾಜು ಮತ್ತು ಚಂದ್ರಮೌಳಿ ಎಲ್ಲ ಸ್ಟಾಫು ಅವರು ಕೂಡ ಭಾಳ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅರ್ಚಕರು ಭಾಳಷ್ಟು ಇಲ್ಲಿ ಭಾಳಷ್ಟು ಪೂಜೆ ಭಾಳ ಪದ್ಧತಿಯಿಂದ ನಡೀತದೆ. ಮತ್ತು ನಮಗೆ ಭಕ್ತರು ಅವರೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟು ಅಭಿವೃದ್ಧಿಯಾಗಿದೆ.
ಈ ದೇವಸ್ಥಾನ ಆಗಲಿಕ್ಕೆ ನಮ್ಮ ಸೀನಣ್ಣವ್ರು ಹೇಳ್ದಾಗೆ ನಾವು ಭಾಳಷ್ಟು ಒಂದು 12 ವರ್ಷ ಭಾಳ ಎಲ್ಲರೂ ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ. ಅದಕ್ಕೆ ಇನ್ನೂ ಭಾಳಷ್ಟು ಕೆಲಸ ಮಾಡೋವಂಥದ್ದಿದೆ, ಭಾಳಷ್ಟು ಅಭಿವೃದ್ಧಿನೂ ಆಗಿದೆ, ಇನ್ನೂ ಆಗುವಂಥದ್ದಿದೆ. ಅದಕ್ಕೆ ಭಾಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ, ನಾವು ಕೂಡ ದೇವಸ್ಥಾನದ ಕಾರ್ಯದಲ್ಲಿ ಕೈ ಮಾಡ್ತೀವಿ ಅಂತ, ನಾವು ಜೊತೆಗೂಡ್ತೀವಿ ಅಂತ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗೆ ಅಂದ್ಕೊಂಡು ನೋಡಿದ್ರೆ ಏನು ಜನ ಬರ್ತಾರೋ ಇಲ್ಲೋ ಅಂತ, ಆದರೆ ಅದಾದಮೇಲೆ ಭಾಳ ಶಕ್ತಿ ಏನು ಅನ್ನೋದು ಇವತ್ತು ದೇವ್ರು ತೋರಿಸ್ಬಿಟ್ಟಿದ್ದಾನೆ. ನಮ್ಮ ಕಾಳಭೈರವ ಆಕರ್ಷಣೆ ಭಾಳ. ಊಟ ಅಂತೂ ಇನ್ನೂ ಮುಗಿತಾನೇ ಇಲ್ಲ. ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು, ನಿರಂತರ ನಡೀತಾನೇ ಇದೆ. ಭಾಳಷ್ಟು ಅದ್ಧೂರಿಯಾಗಾಯಿತು.